Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.
ರೀತಿ ಕೆಲಸ ಮಾಡುತ್ತೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ನಿಟ್ಟಿನಲ್ಲಿ ಈಗ ಪತ್ರಕರ್ತರಿಗೆ ಮತ್ತೆ ಹೇಳ್ಬೇಕಾ?
ಹೇಳಿ ಸರ್.
ಭಾರತೀಯರ ಸೇವಾ ಸಮಿತಿಯ ವತಿಯಿಂದ
ಯಾವ ತರ ರಕ್ಷಣೆ ಇರುತ್ತೆ ಅನ್ನೋದು.
ಸಂಘಟನೆಯ ವತಿಯಿಂದ ಮುಂದಿನ ಭಾನುವಾರ ಇದೇ ತಿಂಗಳ 28ನೇ ತಾರೀಕು ಆಯೋಜನೆ ಮಾಡಿರ್ತಕ್ಕಂಥ ಬಹುಜನ ನಾಯಕ ದಿವಂಗತ ಎನ್ ಶಿವಣ್ಣನವರ 74ನೇ ಜಯಂತಿ, ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಎಚ್.ಎಂ. ರಾಮಚಂದ್ರ ಅವರ ಒಂದು ಹುಟ್ಟುಹಬ್ಬ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಪದಾಧಿಕಾರಿಗಳ ಪುನರಾಯ್ಕೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗೆ ಇವತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಭಾರತೀಯರ ಸೇವಾ ಸಮಿತಿಯ ರಾಜ್ಯ ಮುಖಂಡರುಗಳೇ ಮತ್ತು ಜಿಲ್ಲಾ ಮುಖಂಡರುಗಳೇ, ತಾಲೂಕು ಮುಖಂಡರುಗಳೇ, ಈಗಾಗಲೇ ಅನೇಕ ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇವೆ.
ಏನು 70ರ ದಶಕದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ಚಳುವಳಿ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಏನು ದಲಿತ ಚಳುವಳಿಯನ್ನು ಪ್ರಾರಂಭ ಮಾಡಿದ್ರು, ಆ ಒಂದು ದಲಿತ ಚಳುವಳಿಯಲ್ಲಿ ವಿದ್ಯಾರ್ಥಿ ದೆಸೆಯಿಂದ ಸಕ್ರಿಯವಾಗಿ ಪಾಲ್ಗೊಂಡು ಅನೇಕ ಹೋರಾಟಗಳಲ್ಲಿ ಮುಂಚೂಣಿ ನಾಯಕರಾಗಿ ಬೆಳೆದಂಥವರು ಚಿಂತಾಮಣಿಯ ಸಂಗಮ್ ಎನ್ ಶಿವಣ್ಣನವರು. ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ಹೋರಾಟಗಳ ತವರೂರು. ಅಂತ ಹೋರಾಟಗಳ ತವರೂರಿನಲ್ಲಿ ಒಂದು ಸ್ವಾಭಿಮಾನದ ಕಿಚ್ಚನ್ನು ಹಚ್ಚಿ ಭ್ರಷ್ಟ ಅಧಿಕಾರಿಗಳ ಪಾಲಿಗೆ, ಭ್ರಷ್ಟ ರಾಜಕಾರಣಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿ ನಿಂತು ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ಜನರ ಆಶಾಕಿರಣವಾಗಿ ಬಲಿಷ್ಠವಾದಂಥ ಒಂದು ಸಂಘಟನೆಯನ್ನ ಕಟ್ಟಿ ಹೋರಾಟದ ಕಿಚ್ಚನ್ನ ಹಚ್ಚಿ ಅನೇಕ ಸರ್ಕಾರದಿಂದ ಸೌಲಭ್ಯದ ವಂಚಿತರಾಗಿರ್ತಕ್ಕಂಥ ಜನರಲ್ಲಿ ಸ್ವಾಭಿಮಾನದ ಕಿಚ್ಚನ್ನ ಹಚ್ಚಿರ್ತಕ್ಕಂಥವರು ದಿವಂಗತ ಎನ್ ಶಿವಣ್ಣನವರು. ಅವರ ಒಂದು ಜನ್ಮ ದಿನಾಚರಣೆಯನ್ನ ಇದೇ ತಿಂಗಳು 28ನೇ ತಾರೀಕು ಭಾನುವಾರ KMD ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಒಂದು ಆಯೋಜನೆಯನ್ನ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಪೂರ್ವಭಾವಿ ಸಭೆಯನ್ನ ಕರೆದಿರ್ತಕ್ಕಂಥ ವಿಶೇಷ. ಮತ್ತು ಈ ಪೂರ್ವಭಾವಿ ಸಭೆಗೆ ಚಿಂತಾಮಣಿ ತಾಲೂಕಿನ ಹಲವಾರು ಮುಖಂಡರು ಮತ್ತು ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಮುಖಂಡರೆಲ್ಲ ಇವತ್ತು ಭಾಗವಹಿಸಿದ್ದಾರೆ. ಇವತ್ತು ನಮಗೇನು ಆ ಒಂದು ಕಾಲಘಟ್ಟದಲ್ಲಿ ಯಾವ ಶೋಷಿತ ಜನರ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಯಾವುದೇ ಸರ್ಕಾರಿ ಉದ್ಯೋಗಕ್ಕೆ ಆಸೆ ಪಡೆದಿರ ಏನೋ ಒಂದು ಹೋರಾಟವನ್ನು ಮಾಡಿಕೊಂಡು ಆ ಶೋಷಿತರ ಬಾಳಲ್ಲಿ ಬೆಳಕನ್ನ ತುಂಬಿಸುವಂತ ಕೆಲಸವನ್ನ ಮಾಡಿದ್ರು. ಅವರು ಇವತ್ತು ನಮ್ಮನ್ನ ಅಗಲಿ 17 ವರ್ಷಗಳಾಗಿದೆ. ಆದರೆ ಚಿಂತಾಮಣಿಯಲ್ಲಿ ಅಥವಾ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಶಿವಣ್ಣ ಅವರು ಸತ್ತು ಎಷ್ಟು ವರ್ಷ ಆಗಿದೆ ಅಂದ್ರೆ ಒಂದು 5-6 ವರ್ಷ ಆಗಿರ್ಬೋದು ಅನ್ನೋ ಒಂದು ಮನೋಭಾವನೆ ಇದೆ. ಯಾಕೆ ಅಂತ ಹೇಳಿದ್ರೆ ಅವರು ಮಾಡಿರ್ತಕ್ಕಂಥ ಹೋರಾಟ, ಅವರು ಯಾವ ಹೋರಾಟವನ್ನ ಮಾಡಿದ್ರು, ಅವರು ಯಾವ ಒಂದು ಧೈರ್ಯವನ್ನ ತುಂಬಿದ್ರು ಜನಗಳಲ್ಲಿ, ಆ ಧೈರ್ಯ ಇವತ್ತಿಗೂ ಕುಗ್ಗಿಲ್ಲ. ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಯಾವ ಶೋಷಿತ ಜನಗಳ ಹಕ್ಕುಗಳಿಗಾಗಿ, ಯಾವ ವಿದ್ಯಾಭ್ಯಾಸ ವಂಚಿತರ ಹಕ್ಕುಗಳಿಗಾಗಿ ಸಂವಿಧಾನದ ಮುಖಾಂತರ ಜನರ ಒಂದು ಸ್ವಾಭಿಮಾನಕ್ಕೆ ಯಾವುದೇ ರೀತಿ ಧಕ್ಕೆ ಬರ್ದಿರ ಯಾವ ರೀತಿ ನಮಗೆ ಹೋರಾಟದ ಕಿಚ್ಚನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟೋಗಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಒಂದು ಹೋರಾಟದ ಹೆಜ್ಜೆಯಲ್ಲಿ ಬೆಳೆದು ಬಂದವರು ದಿವಂಗತ ಬಹುಜನ ನಾಯಕ ಎನ್ ಶಿವಣ್ಣನವರು. ಅವರ ಒಂದು ಹೋರಾಟಗಳನ್ನ ನಾವು ಇವತ್ತು ಮುಂದಿನ ಪೀಳಿಗೆಗೆ ಪರಿಚಯ ಮಾಡಬೇಕಾಗಿದೆ. ಸರಿಸುಮಾರು 17 ವರ್ಷಗಳಾಗಿದೆ ಅವರು ತೀರ್ಕೊಂಡು. ಆದ್ರೆ ಆ ಧೈರ್ಯ ಇಲ್ಲಿರ್ತಕ್ಕಂಥವರಲ್ಲಿ ಯಾರಲ್ಲಿನೂ ಇವತ್ತಿಗೂ ಆ ಧೈರ್ಯ ಬಿಟ್ಟೋಗಿಲ್ಲ. ಆ ಧೈರ್ಯವನ್ನ ಇವತ್ತು ಮತ್ತೆ ನಾವು, ಆ ಸ್ವಾಭಿಮಾನವನ್ನ ಮತ್ತೆ ನಾವು ಇಲ್ಲಿ ಉಳಿಸಬೇಕಾಗಿದೆ. ಆ ಸ್ವಾಭಿಮಾನದ ಮುಖೇನ ಮತ್ತೆ ನಾವು ಆ ಶೋಷಿತರ ಬಾಳಲ್ಲಿ ಬೆಳಕನ್ನ ತರಬೇಕಾಗಿದೆ. ಎಲ್ಲ ಯುವ ಪೀಳಿಗೆಗೆ ಅವರ ಪರಿಚಯವನ್ನ ಮಾಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಭಿನ್ನವಾದಂತಹ, ವಿಶಿಷ್ಟವಾದಂತಹ, ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನ ನಾವು 28ನೇ ತಾರೀಕು ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಮುಖ್ಯ ಅತಿಥಿಗಳು ಕೂಡ ಈಗಾಗಲೇ ನಾವು ಅವ್ರನ್ನ ಸಹ ಆಹ್ವಾನ ಮಾಡಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಚಿತ್ರನಟರಾಗಿರ್ತಕ್ಕಂಥವ್ರು, ಸಾಮಾಜಿಕ ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ಚೇತನ ಅಹಿಂಸಾರವರು, ಅವರು ಬರ್ತೀನಿ ಅಂತ ಹೇಳಿ ಈಗಾಗಲೇ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಖ್ಯಾತ ವಕೀಲರಾಗಿರ್ತಕ್ಕಂಥ, ಸಮಾಜದ ಚಿಂತಕರಾಗಿರ್ತಕ್ಕಂಥ ಪ್ರೊಫೆಸರ್ ಹರಿರಾಮರವರು, ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿ ಈಗಾಗಲೇ ನಮಗೆ ಮಾತನ್ನ ಕೊಟ್ಟಿದ್ದಾರೆ. ಅವರು ಬರ್ತಾ ಇದ್ದಾರೆ. ಅವರ ಜೊತೆಯಾಗಿ ಅಂಬೇಡ್ಕರ್ ಸೇನೆಯ ಒಂದು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಮೂಲದ ಶಿವಪ್ರಸಾದ್ ರವರು ಬರ್ತಿದ್ದಾರೆ. ಅವರು ಸಹ ಬರ್ತೀವಿ ಅಂತ ಹೇಳಿ ಈಗಾಗಲೇ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬೆಂಗಳೂರಿನ ಮುನಿಮಾರಪ್ಪ ಅವರು ಬರ್ತೀವಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿಯಾಗಿ ಕಲಾವಿದರಾಗಿರ್ತಕ್ಕಂಥ, ಅನೇಕ ಸೇವೆಗಳನ್ನ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ, ಎಲ್ಲ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ಕರ್ನಾಟಕ ಜನಸೇವಾ ಟ್ರಸ್ಟ್ನ ಆಶ್ರಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಪ್ರಶಾಂತ್ ಚಕ್ರವರ್ತಿ ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಆ ಯುವ ಕಲಾವಿದರು ಆಗಿರ್ತಕ್ಕಂಥ ಕುಮಾರಿ ಜ್ಞಾನ, ಧಾರಾವಾಹಿಯ ನಟನೆ ಮಾಡ್ತಾ ಇರ್ತಕ್ಕಂಥ ಮತ್ತು ಸರಿಗಮಪ ಲಿಟಲ್ ಚಾಂಪ್ಸ್ ನ ಖ್ಯಾತಿಯನ್ನು ಹೊಂದಿರತಕ್ಕಂಥ ಕುಮಾರಿ ಜ್ಞಾನ ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ. ಅದೇ ರೀತಿ ಶಾಂಭವಿ ಧಾರಾವಾಹಿಯಲ್ಲಿ ಅಭಿನಯ ಮಾಡ್ತಾ ಇರ್ತಕ್ಕಂಥ ಕುಮಾರಿ ರಚನಾ ಸಹ ಈ ಕಾರ್ಯಕ್ರಮಕ್ಕೆ, ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಚಿಂತಾಮಣಿಯ ಖ್ಯಾತ ಕಲಾವಿದರುಗಳಾಗಿರ್ತಕ್ಕಂಥ ಮುನ್ರೆಡ್ಡಿ ಮತ್ತು ತಂಡದವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಿಂದ ರತ್ನಂ ಮತ್ತು ತಂಡದವರು ಕಲಾವಿದರು, ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಸೋರಪಲ್ಲಿ ಚಂದ್ರು, ಮುನಿರಾಜು ಇವರ ತಂಡ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ವಿಶೇಷವಾಗಿ ಸಾಂಸ್ಕೃತಿಕ ಚಳುವಳಿಯ ಮುಖಾಂತರ ಸಮಾಜದ ಒಂದು ಕಣ್ಣನ್ನ ತೆರೆಸಬೇಕು ಅಂತೇಳಿ ಇವತ್ತು ಆ ಎಲ್ಲ ಕಲಾವಿದರುಗಳನ್ನ, ಚಿಂತಾಮಣಿಯಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರು, ಗೊಲ್ಲಳ್ಳಿ ಶಿವಪ್ರಸಾದ್ ಅಣ್ಣಯಿಂದ ಹಿಡಿದು, ಗೊಲ್ಲಳ್ಳಿ ನಾರಾಯಣ ಸ್ವಾಮಿಯಿಂದ ಹಿಡಿದು, ಗೊಲ್ಲಳ್ಳಿ ಕೃಷ್ಣಪ್ಪ ಅವರಿಂದ ಹಿಡಿದು, ಎಲ್ಲ RD Manjunath ಅವರಿಂದ ಹಿಡಿದು, ಸಿದ್ಧಾರ್ಥ ಕಲಾ ಬಳಗ ಅವರಿಂದ ಹಿಡಿದು ಎಲ್ಲ ಕಲಾವಿದರನ್ನ ಒಂದೇ ವೇದಿಕೆಗೆ, ಒಂದೇ ದಿನ ಒಂದೇ ವೇದಿಕೆಗೆ ಎಲ್ಲ ಕಲಾವಿದರು ಅವ್ರನ್ನೆಲ್ಲರನ್ನೂ ಒಂದೇ ವೇದಿಕೆಗೆ ತರುವಂತ ಕೆಲಸವನ್ನ ನಾವು ಅವತ್ತು ಮಾಡ್ತಾ ಇದ್ದೇವೆ. ಬಹಳ ವಿಶಿಷ್ಟವಾದಂಥ ವಿಭಿನ್ನವಾದಂಥ ಒಂದು ಕಾರ್ಯಕ್ರಮ 28ನೇ ತಾರೀಕು ಚಿಂತಾಮಣಿಯಲ್ಲಿ ನಡೀತಾ ಇದೆ. ಆ ಮಾಧ್ಯಮ ಸ್ನೇಹಿತರು ಸಹ ವಿಶೇಷವಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಮತ್ತೆ ಅದೇ ರೀತಿಯಲ್ಲಿ ವಿಶೇಷವಾಗಿ ದಿವಂಗತ ಎನ್ ಶಿವಣ್ಣನವರು ಚಿಂತಾಮಣಿಯ ತವರೂರು, ಚಿಂತಾಮಣಿಯಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ಅವರಿಗೆ ವಿಶೇಷವಾದಂಥ ಗೌರವ ತಗೊಂಡ್ಬರ್ಬೇಕು ಅಂತೇಳಿ ಎಲ್ಲ ಹಳ್ಳಿ ಹಳ್ಳಿಯಿಂದ ಇವತ್ತು ಜನ ಬರ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆಗಳ ಮುಖಂಡರನ್ನ ಸಹ ನಾವು ಆಹ್ವಾನ ಮಾಡಬೇಕು, ಅದೊಂದು ರೀತಿಯಲ್ಲಿ ಒಂದು ಒಳ್ಳೆ ಸಂದೇಶವನ್ನು ಈ ಸಮಾಜಕ್ಕೆ ಕೊಡಬೇಕು ಅಂತೇಳಿ ಸಹ ನಾವು ಈಗಾಗಲೇ ಚಿಂತನೆಯನ್ನ ಭಾರತೀಯರ ಸೇವಾ ಸಮಿತಿ ಈಗಾಗಲೇ ಮಾಡಿದೆ. ಎಲ್ಲ ಸಂಘಟನೆಯ ಮುಖಂಡರುಗಳನ್ನ ಸಹ ವೇದಿಕೆಗೆ ನಾವು ಕರೆಯುವಂತ ಕೆಲಸವನ್ನ ಮಾಡ್ತೀವಿ.